Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
Shri Sai Sandesha. ಅತಿಯಾಸೆಯುಳ್ಳವರು ಎಂದೂ ಸುಖಿಯಾಗಿರುವುದಿಲ್ಲ. ಅವರು ಐಶ್ವರ್ಯವಂತರಾದಾಗ್ಯೂ ಅವರು ಆತ್ಮದಲ್ಲಿ ದರಿದ್ರರು. ನೀನು ನಿನ್ನ ಸತ್ಯ ಶ್ರಮದಿಂದ ಹೊಂದಿರುವುದರಲ್ಲಿ ತೃಪ್ತಿಪಡು. ಸೌಜನ್ಯ, ಮೃದುತ್ವ, ಎಚ್ಚರ ನುಡಿ ಈ ಗುಣಗಳು ನಿನಗೆ ಗೌರವ ಮತ್ತು ಮರ್ಯಾದೆ ತರುತ್ತದೆ. ನೀನು ನಿನ್ನ ಇಂದ್ರಿಯಗಳನ್ನು ಮನಸ್ಸಿನ ಕಡೆ ಹಿಡಿದು ಸಂಯಮ ಬೆಳೆಸಿಕೊ. ಯಾರನ್ನೂ ಜಂಬದಿಂದ ತೆಗಳಬೇಡ. ನಿನ್ನ ರೀತಿ ನೀತಿಯಲ್ಲಿ ಸೌಜನ್ಯತೆ ವಹಿಸು. ನಿನಗೆ ಯಾರಾದರೂ ಎದುರು ಎಂದು ಭಾವಿಸಿದಾಗ ಅದಕ್ಕೆ ಕಾರಣ ತಿಳಿ. ಅವನ ಕೋಪಕ್ಕೆ ಕಾರಣವಾದ ಅನುಮಾನವನ್ನು ಪರಿಹರಿಸು. ನಿನ್ನ ಹೃದಯ ಶುದ್ಧಿ ಎಂದು ಅವನು ಅರಿಯಲಿ. ಪ್ರತೀಕಾರ ಮನೋಭಾವ ಬೇಡ. ಅವನನ್ನು ಗಣನೆಗೆ ತೆಗೆದುಕೊ. ನೀನು ಅದನ್ನು ನಿನ್ನ ಸ್ನೇಹಪರತೆಯಿಂದ ಪರಿಹರಿಸಬಹುದು. ದ್ವೇಷಿಸದೆ ನಿನ್ನ ಹಸ್ತವನ್ನು ದಯೆಯಿಂದ ನೀಡು. ಜೈ ಸಾಯಿರಾಮ್.